ಇನ್ನು ನಾಳೆ ಕೆಎಂಎಫ್ ನೌಕರರ ಸಂಘ ಮುಷ್ಕರಕ್ಕೆ ಮುಂದಾಗ್ತಾ ಇತ್ತು. ಇವತ್ತು ಸಭೆ ಕೂಡ ಆಯಿತು. ನಾಳೆಯ ಮುಷ್ಕರವನ್ನ ಕೆಎಂಎಫ್ ನೌಕರರ ಸಂಘ ಮುಂದೂಡಿಕೆ ಮಾಡಿದೆ. ಬೇಡಿಕೆ ಈಡೇರಿಸೋದಕ್ಕೆ ಫೆಬ್ರವರಿ ಏಳರವರೆಗೆ ರಾಜ್ಯ ಸರ್ಕಾರಕ್ಕೆ ಗಡುವನ್ನ ಕೂಡ ಕೆಎಂಎಫ್ ಕೊಟ್ಟಿದೆ. ಕೆಎಂಎಫ್ ನೌಕರರ ಸಂಘದ ಗೌರವ ಅಧ್ಯಕ್ಷ ರವಿಕೃಷ್ಣ ರೆಡ್ಡಿ ಅವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಸರ್ಕಾರಕ್ಕೆ ಏಳನೇ ತಾರೀಕಿನವರೆಗೆ ಗಡುವನ್ನ ಕೊಟ್ಟಿದ್ದೀವಿ. ಅಲ್ಲಿಯವರೆಗೆ ನೌಕರರ ಒಂದು ಸ್ಯಾಲರಿಗೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೇಳಿದ್ದೀವಿ. ಕೆಎಂಎಫ್ ಚೇರ್ಮನ್ ಭೀಮಾ ನಾಯಕ್ ಅವರು ಮೂರು ದಿನಗಳ ಒಂದು ಸಮಯಾವಕಾಶವನ್ನು ಕೇಳಿದ್ದಾರೆ. ನಾವು ಕೂಡ ಸರ್ಕಾರಕ್ಕೆ ಫೆಬ್ರವರಿ ಏಳರವರೆಗೆ ಕಾಲಾವಕಾಶವನ್ನು ಕೊಡ್ತೀವಿ. ಸರ್ಕಾರ ಸ್ಪಂದನೆ ಕೊಡದೇ ಇದ್ರೆ ಮತ್ತೆ ಹೋರಾಟದ ಚಿಂತನೆಯನ್ನ ಮಾಡ್ತೀವಿ ಅಂತ ಕೆಎಂಎಫ್ ಗೌರವ ಅಧ್ಯಕ್ಷರು ಮಾತನಾಡಿದ್ದಾರೆ. ಕೆಎಂಎಫ್ ನೌಕರರ ಸಂಘದ ಅಧ್ಯಕ್ಷ ರವಿಕೃಷ್ಣ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
ರೂಪಾಯಿಗಳ ವಹಿವಾಟು ಇರುವಂತಹ ಆರು ಸಾವಿರ ನೌಕರರು ನೇರ ಉದ್ಯೋಗದಲ್ಲಿ ತೊಡಗಿರುವಂತಹ, ರಾಜ್ಯದ ಲಕ್ಷಾಂತರ ರೈತರು ಜೀವನೋಪಾಯಕ್ಕಾಗಿ ಅವಲಂಬಿಸಿರುವಂತಹ ಸಂಸ್ಥೆ karnataka milk federation ಕಹಾಮ ಮತ್ತು ಅದರ ಹದಿನಾರು ಜಿಲ್ಲಾ ಒಕ್ಕೂಟಗಳು. ಈ ಹದಿನಾರು ಜಿಲ್ಲಾ ಒಕ್ಕೂಟಗಳು ಮತ್ತು ಕೆ ಎಂ ಎಫ್ ಅಲ್ಲಿ ಈಗಾಗಲೇ ಹೇಳಿದಂಗೆ ಆರು ಸಾವಿರ ಜನ ನೇರ ಉದ್ಯೋಗದಲ್ಲಿ ನೌಕರಿಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಉದ್ಯಮ ಇದು, ಸಾರ್ವಜನಿಕ ಉದ್ಯಮ ಸಂಸ್ಥೆ ಇದು, ರಾಜ್ಯದ ಸಾ ರಾಜ್ಯದ ಸಂಸ್ಥೆ. ಈ ಸಂಸ್ಥೆ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದಷ್ಟು ಮಾಧ್ಯಮಗಳಲ್ಲಿ ಇತ್ತೀಚೆಗೆ ವರದಿಯಾಗಿದೆ. ಫೆಬ್ರವರಿ ಒಂದನೇ ತಾರೀಕಿನಿಂದ ಕೆ ಎಂ ಎಫ್ ಹಾಲು ಪ್ರೊಕ್ಯೂರ್ ಮಾಡೋದನ್ನಾಗಲಿ ಮಾರೋದನ್ನಾಗಲಿ ನಿಲ್ಲಿಸ್ತಾ ಇದೆ ಅನ್ನುವಂಥ ಒಂದಷ್ಟು ವರದಿಯಾಗಿದೆ. ಇದು ಯಾಕಾಗಿದೆ? ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ವರ್ಷ ಆಗಸ್ಟ್ ತಿಂಗಳಿನಲ್ಲಿಯೇ ಕೇಂದ್ರ ಸರ್ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡಿದೆ. ಈಗ ಇದೇ ಕೆ ಎಂ ಎಫ್ ಅಲ್ಲಿ ಮತ್ತು ಇತರ ಒಕ್ಕೂಟಗಳಲ್ಲಿ ಸರ್ಕಾರಿ ನೇರ ಸರ್ಕಾರಿ ನೌಕರಿಯಲ್ಲಿರುವಂಥವರು ಡೆಪ್ಯುಟೇಷನ್ ಮೇಲೆ ಬಂದು ಕೆ ಎಂ ಎಫ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಈಗ ಏಳನೇ ವೇತನ ಆಯೋಗ ಒಪ್ ಇದಾಗಿ ಅಪ್ಲೈ ಆಗಿ ಅವರೊಂದು ರೀತಿಯ ಸಂಬಳ ತೆಗೆದುಕೊಳ್ತಾ ಇದ್ರೆ, ಅವರ ಸಮಕಾಲೀನರಾಗಿ ಮತ್ತು ಅದೇ ತರಹದ ಉದ್ಯೋಗವನ್ನು ಇಲ್ಲಿ ಮಾಡ್ತಿರುವಂತಹ ಕೆ ಎಂ ಎಫ್ ನೌಕರರು ಅಥವಾ ಕೆ ಎಂ ಎಫ್ ಮೂಲಕ ಎಂ ಡಿಗಳಾಗಿರುವ ತರ ತರಹ ಇರುವಂಥವರು ಸಹ ಅವರಿಗೆ ಏಳನೇ ವೇತನ ಆಯೋಗ ಅನುಷ್ಠಾನವಾಗಿಲ್ಲ. ಹಾಗಾಗಿ ಬಹಳ ದೊಡ್ಡ ಮಟ್ಟದ ತಾರತಮ್ಯ ನಡೀತಾ ಇದೆ. ಇದೇ ತರಹದ ತಾರತಮ್ಯ ಜಿಲ್ಲಾ ಮಟ್ಟಗಳ ಒಕ್ಕೂಟಗಳಲ್ಲೂ ನಡೀತಿದೆ. ಒಂದು ರೀತಿಯ ಏಕ ಏಕ ರೀತಿಯ ಏಕ ಪ್ರಕಾರದ ಒಂದು ಸಂಬಳ, ಸಾರಿಗೆ, ಭತ್ಯೆಗಳಿಲ್ಲ. ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದ ಜನರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ರಾಜ್ಯದ ಜನರ ಏಳಿಗೆಗಾಗಿಯೂ ಕೆಲಸ ಮಾಡ್ತಿರುವಂತಹ, ಸ್ವತಃ ರೈತಾಪಿ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂತಹ ಕೆ ಎಂ ಎಫ್ ಅಧಿಕಾರಿಗಳು ಮತ್ತು ನೌಕರರು ಬಹಳ ಒತ್ತಡದಲ್ಲಿದ್ದಾರೆ. ಅವರು ನಮಗೆ ಇಲ್ಲೊಂದು ತಾರತಮ್ಯ ಇದೆ, ನಮಗೆ ಸರಿಯಾದ ಸೂಕ್ತವಾದ ಭತ್ಯೆ ಮತ್ತು ಸಂಬಳ ಸರಿಯಾದ ಮಟ್ಟದಲ್ಲಿ ಅಂದರೆ ಇತರ ಸರ್ಕಾರಿ ನೌಕರರಿಗಿರುವಂಥ ರೀತಿಯಲ್ಲಿ ಇಲ್ಲ, ಸರ್ಕಾರದ ಒಂದು ಸ್ವಾಯತ್ತ ಸಂಸ್ಥೆ ಆದರೂ ನಮಗೆ ಆ ಮಟ್ಟದಲ್ಲಿ ಇರಬೇಕಿತ್ತು ಅಂತ. ಹಾಗಾಗಿ ಜಿಲ್ಲಾ ಒಕ್ಕೂಟಗಳಲ್ಲಿ ಮತ್ತು ಕರ್ನಾಟಕ ಆ ಏನು ಹಾಲು ಮಹಾಮಂಡಳಿಯ ನೌಕಾ ಅಧಿಕಾರಿಗಳ ಸಂಘದಲ್ಲಿ ಬಹಳಷ್ಟು ಒತ್ತಡಗಳಿತ್ತು ಒತ್ತಡಗಳಿದೆ. ನಾವು ಮುಷ್ಕರ ಮಾಡಬೇಕು, ಸರ್ಕಾರ ನಾವು ಹಲವಾರು ಸಂದರ್ಭಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟಿದ್ರು ಅದು ಆಗಿಲ್ಲ, ಸರ್ಕಾರ ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಹೇಳಿದಾಗೆ ಒಂದಷ್ಟು ಸಮಸ್ಯೆಗಳು, ತಾಂತ್ರಿಕ ಸಮಸ್ಯೆಗಳನ್ನು ಇದನ್ನು ಪರಿಹರಿಸೋದಕ್ಕೆ ಇದನ್ನು ಇದನ್ನು ಇದರ ವಿಚಾರವಾಗಿ ಸಹಕಾರಿ ಇಲಾಖೆಯವರು ವಿಶೇಷವಾಗಿ ಕೊಡ್ತಾ ಇದ್ದಾರೆ. ಆದರೆ ಎಲ್ರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ಹಾಲು ಮಹಾಮಂಡಳಿ ಮತ್ತು ಒಕ್ಕೂಟಗಳು ಜನರಿಗಾಗಿ ಕೆಲಸ ಮಾಡ್ತಿರುವಂಥವು. ಇಲ್ಲಿ ಈಗಾಗಲೇ ಹೇಳಿದಾಗೆ ಮೂರು ಪಾಳಿಗಳಲ್ಲಿ ಏನು ಮೂರು ಶೆಡ್ಯೂಲ್ ಏನಂತಾರೆ ಶಿಫ್ಟಲ್ಲಿ ಕೆಲಸ ಮಾಡಬೇಕಾಗಿದೆ. ಇದು ಯಾವುದೇ ಖಾಸಗಿ ಡೈರಿಗೋ ಅಥವಾ ಯಾವುದೋ ಖಾಸಗಿ ಉದ್ಯಮಕ್ಕೆ ಕಂಪೇರ್ ಮಾಡೋದಕ್ಕೆ ಆಗೋದೇ ಇಲ್ಲ. ಪೆರಿಷಬಲ್ ಗೂಡ್ಸು, ಅದ್ರ ಜೊತೆಗೆ ಏನು ಶಿಫ್ಟಲ್ಲಿ ಕೆಲಸ ಮಾಡಬೇಕು, ಅದ್ರ ಜೊತೆಗೆ ಹಾಲು ಸಹ ಏನು ವೇಸ್ಟ್ ಆಗಬಹುದು. ಆರು ತೊಂಬತ್ತು ಲಕ್ಷ ಲೀಟರ್ ಹಾಲನ್ನು ಇವತ್ತು ಪ್ರತಿ ದಿವಸ ಸರಾಸರಿಯಾಗಿ ಪ್ರೊಕ್ಯೂರ್ ಮಾಡ್ಕೊಳ್ತಾ ಇರೋದು. ಆದರೆ ಬೇಡಿಕೆ ಎಷ್ಟಿದೆ? ಅರವತ್ತೈದು ಲಕ್ಷ, ಆ ಅರವತ್ತೈದು ಲಕ್ಷನ ಅರವತ್ತೈದು ಲಕ್ಷ ಲೀಟರ್ ಹಾಲು. ಹಾಗಾಗಿ ಇನ್ನು ಇಪ್ಪತ್ತು ಮೂವತ್ತು ಲಕ್ಷ ಲೀಟರ್ ಏನಿದೆ ಅದನ್ನ ಕನ್ವರ್ಟ್ ಮಾಡಬೇಕು, ಬೇರೆ ಬೇರೆ ಉಪ ಉತ್ಪನ್ನಗಳನ್ನಾಗಿ ಮಾಡಬೇಕು, ಅಲ್ಲಿ ನಷ್ಟವನ್ನು ಭರಿಸಬೇಕು. ಇವೆಲ್ಲ ಇದ್ರೂ ಈಗಲೂ ಬಹುತೇಕ ಸಂಸ್ಥೆಗಳು ಕೆ ಎಂ ಎಫ್ ಒಕ್ಕೂಟಗಳು ಲಾಭದಲ್ಲಿವೆ. ಇಷ್ಟೆಲ್ಲ ಇದ್ರೂ ಇದಕ್ಕೆ ಮೂಲ ಕಾರಣ ಇದರಲ್ಲಿ ಪ್ರಾಮಾಣಿಕತೆಯಿಂದ ಮತ್ತು ಬದ್ಧತೆಯಿಂದ ದಕ್ಷತೆಯಿಂದ ಕೆಲಸ ಮಾಡ್ತಿರುವಂಥ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ. ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿಗಳ ವಹಿವಾಟು ಇರುವಂತಹ ಆರು ಸಾವಿರ ನೌಕರರು ನೇರ ಉದ್ಯೋಗದಲ್ಲಿ ತೊಡಗಿರುವಂತಹ ರಾಜ್ಯದ ಲಕ್ಷಾಂತರ ರೈತರು ಜೀವನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಕೆಎಂಎಫ್ ನೌಕರರ ಒಂದು ಮುಷ್ಕರ ಇದೀಗ ಮುಂದೂಡಿಕೆಯಾಗಿದೆ. ಅದೇ ರೀತಿಯಾಗಿ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ಕೂಡ ಮಾಡಿದ್ದಾರೆ ಸಭೆಯಲ್ಲಿ. ಏನೆಲ್ಲ ಚರ್ಚೆ ಆಯಿತು, ಅದೇ ರೀತಿಯಾಗಿ ಸರ್ಕಾರಕ್ಕೆ ಕೊಟ್ಟಿರುವಂತಹ ಒಂದು ಎಚ್ಚರಿಕೆಗಳೇನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ, ಸಂತೋಷ್, ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಅದನ್ನ ಜಾರಿ ಆಗ್ಬೇಕು ಅನ್ನುವಂತಹ ಆಗ್ರಹವನ್ನು ಮುಂದಿಟ್ಕೊಂಡು ಆ, ಕರ್ನಾಟಕ ಹಾಲು ಮಹಾಮಂಡಳಿ ಏನಿದೆ ಅದರ ನೌಕರರು ಏನಿದ್ದಾರೆ ಒಂದು ಮುಷ್ಕರವನ್ನ ಕರೆ ನೀಡಿರುವಂತದ್ದು. ಈ ಹಿಂದೆ ಎರಡು ದಿನಗಳ ಮುನ್ ಮುಂಚೆನೆ ನಾವು ಫೆಬ್ರವರಿ ಒಂದನೇ ತಾರೀಕಿನಿಂದ ನಾವು ಯಾವುದೇ ಕಾರ್ಯಗಳನ್ನ ಮಾಡಲ್ಲ, ಸ್ಥಗಿತ ಮಾಡಿ ನಾವು ಮುಷ್ಕರವನ್ನ ಮಾಡ್ತೀವಿ ಅನ್ನುವಂತಹ ಮಾಹಿತಿಗಳನ್ನ ನೀಡಿದ್ರು. ಆದ್ರೆ ಈಗ ಕೆಎಂಎಫ್ ನ ಆಡಳಿತ ಮಂಡಳಿಗಳು ಹಾಗೇನೆ ಕೆಎಂಎಫ್ ನ ಅಧ್ಯಕ್ಷ ಆ ಭೀಮಾ ನಾಯ್ಕ ಅವರು ಒಂದು ಸಮಯವನ್ನ ಕೇಳಿರೋ ಹಿನ್ನೆಲೆಯಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ಕಾಲಾವಕಾಶವನ್ನ ಕೊಡಿ, ಅದಾದ ಮೇಲೆ ನಿಮ್ಮ ನಿರ್ಣಯವನ್ನ ಮಾಡಿ ಅನ್ನುವಂತಹ ಒಂದು ಆ, ಆಗ್ರಹದ ಹಿನ್ನೆಲೆಯಲ್ಲಿ ಫೆಬ್ರವರಿ ಏಳನೇ ತಾರೀಕಿನವರೆಗೆ ಕಾದು ನೋಡುವ ನಿರ್ಧಾರಕ್ಕೆ ಈಗ ಕೆಎಂಎಫ್ ನೌಕರರ ಸಂಘ ಬಂದಿರುವಂತದ್ದು ಸದ್ಯ. ಹಾಗಾಗಿ ಆ, ಸದ್ಯ ಯಾವುದೇ ರೀತಿಯ ಮುಷ್ಕರ ಇರೋದಿಲ್ಲ. ಫೆಬ್ರವರಿ ಏಳರವರೆಗೆ ಏ- ಏಳರ ಒಳಗೆ ಸರ್ಕಾರ ಏನಾದರೂ ಸ್ಪಂದಿಸಿಲ್ಲ ಅಂತ ಆದ್ರೆ ಅಥವಾ ಏನು ಕೆಎಂಎಫ್ ನ ಆಡಳಿತ ಮಂಡಳಿ ಸ್ಪಂದಿಸಿಲ್ಲ ಅಂತ ಆದ್ರೆ ಆ, ನಾವು ಹೋರಾಟವನ್ನ ನಾವು ಕೈಗೊಳ್ಳಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಈಗ ಕೆಎಂಎಫ್ ನೌಕರರ ಸಂಘ ಇವತ್ತು ನೀಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.